ಅವಳು ಹೇಳ್ತಾಳೆ, ನಾನು ಬೀದಿ ಗುಡಿಸೋವಾಗ ಬೀದಿ ಗುಡಿಸೋವಾಗ ನಗ ನಾಣ್ಯ ಪೀತಾಂಬರ ಏನಾದರೂ ಸಿಕ್ಕಿದ್ರೆ ನಾನು ಮುಟ್ಟೋದಿಲ್ಲ, ಅದು ನನಗೆ ಬೇಡ. ಈ ನನ್ನ ಕಸ ಗುಡಿಸೋದೇ ನನ್ನ ಕಾಯಕ. ಆ ಕಾಯಕದಿಂದ ಬರ್ತಕ್ಕಂತಹ ಒಂದು ಉತ್ಪತ್ತಿ ಭಿಕ್ಷೆ ಏನಿದೆ ಅದನ್ನು ನಾನು ಸ್ವೀಕರಿಸಬೇಕೇ ಹೊರತು ಪರದ ವಸ್ತುವನ್ನು ಬಯಸೋದಲ್ಲ, ಪರಧನವ ಮುಟ್ಟೋದಲ್ಲ ಅಂತ ಹೇಳಿ ಕಾಯಕದಲ್ಲಿ ಅವರೆಲ್ಲರೂ ಕೂಡ ಒಂದು ತತ್ವವನ್ನು ಪಾಲಿಸ್ತಾ ಇದ್ರು. ಹೀಗಾಗಿ ಶಿವಶರಣರ ಕಾಲದಲ್ಲಿ ಕಾಯಕಕ್ಕೆ ಒಂದು ಮಹತ್ವವಾದಂತಹ ಸ್ಥಾನ ಸಿಕ್ತು. ಹಾಗೆ ಒಬ್ಬ ಭಕ್ತ ಇದ್ದಂತೆ, ರಾಗದ ಸಂಕಣ್ಣ ಅಂತ ಒಬ್ಬ ಭಕ್ತ ಇದ್ದಂತೆ. ಆ ಭಕ್ತ ಪ್ರತಿದಿನ ದೇವಾಲಯಕ್ಕೆ ಹೋಗಿ ದೇವರ ನಾಮವನ್ನು ಹಾಡಿ ಭಗವಂತನನ್ನ ಮೆಚ್ಚುವುದೇ ಅವನ ಕೆಲಸವಾಗಿತ್ತಂತೆ. ರಾಜ ಕೇಳದಂತೆ, ಆಗ ಕಲ್ಯಾಣದಲ್ಲಿ ವಿಕ್ರಮಾದಿತ್ಯ ಅಂತ ರಾಜ, ಅವನು ನನ್ನ ಆಸ್ಥಾನಕ್ಕೂ ಬಂದು ಹೀಗೆ ಭಜನೆಯ ಹಾಡುಗಳನ್ನು ಹಾಡಬೇಕಲ್ಲ ಅಂತ ಕೇಳ್ಕೊಂಡಾಗ ಒಪ್ಕೊಂಡು ಹೋದ್ನಂತೆ. ಅಲ್ಲೂ ಭಜನೆ ಹಾಡ್ತಾ ಇದ್ನಂತೆ. ರಾಜ ದಿನಕ್ಕೆ ಎಂಟು ವರಹ ಕೊಡ್ತಾ ಇದ್ನಂತೆ. ಆ ವರಹದಿಂದ ಅವನು ದಾಸೋಹ ಮಾಡ್ತಾ ಇದ್ನಂತೆ. ಅದೇ ಅವನ ಕಾಯಕ. ಎಲ್ಲರೂ ಹೊಟ್ಟೆ ಕಿಚ್ಚುಪಡೋರಂತೆ, ಇವನೇನು ಮಹಾ ಸಂಗೀತ ಕಲ್ತಿಲ್ಲ ಏನಿಲ್ಲ, ರಾಜ ಇವನಿಗೆ ಇಷ್ಟೊಂದು ಮರುಳಾಗ್ಬಿಟ್ಟಿದಾನಲ್ಲ ಅಂತೇಳಿ ಹೊಟ್ಟೆ ಕಿಚ್ಚುಪಡ್ತಿದ್ರಂತೆ. ಒಂದ್ಸಲ ಗೌಡ ದೇಶದಲ್ಲಿ ಒಬ್ಬ ಸಂಗೀತಗಾರ ಇದ್ದಂತೆ. ಅವನು ಇವನ ಜೊತೆ ಪ್ರತಿಸ್ಪರ್ಧಿಯಾಗಿ ನಾನು ಬರ್ತಾ ಇದ್ದೀನಿ, ನೋಡೋಣ ಯಾರಲ್ಲಿ ಹೆಚ್ಚು ಸಂಗೀತ ಪಾಂಡಿತ್ಯ ಇದೆಯೋ ನೋಡೋಣ ಅಂತ ಬಂದಂತೆ. ಪಾಪ ರಾಜ ಹೇಳದ್ನಂತೆ, ನೋಡಪ್ಪ ಈ ಥರ ನಾಳೆ ಪರೀಕ್ಷೆ ಇದೆ ನಿನಗೂ ಅವನಿಗೂ ಅಂತ, ಸ್ಪರ್ಧೆ ಇದೆ ಅಂತ. ಆಗ ಈ ಭಕ್ತರಿಗೆ ತುಂಬ ನೋವಾಗುತ್ತಂತೆ. ಭಗವಂತನ ಕೇಳ್ಕೊಳ್ತಾನಂತೆ, ಅಪ್ಪ ಏನೋ ನಾನು ಒಲಿದಂತೆ ಹಾಡ್ತಿದ್ದೆ ನಿನ್ನ ಮುಂದೆ ಭಕ್ತಿಯಿಂದ, ನನ್ನ ಸಂತೋಷಕ್ಕೋಸ್ಕರ ನಿನ್ನ ಸಂತೋಷ ಪಡಿಸ್ಬೇಕು ಅಂತ, ಈಗ ನೋಡಿದ್ರೆ ಇಂಥ ಪರೀಕ್ಷೆ ಒಡ್ಡಿದೆಯಲ್ಲಪ್ಪ ಅಂತ ಅಂದ್ಬಿಟ್ಟು ಅವನು ಭಗವಂತನನ್ನ ಬೇಡ್ಕೊಂಡಂತೆ. ಅನಂತರ ಯಾವ ಒಂದು ಬಿಡಾರದಲ್ಲಿ ಈ ಸಂಗೀತಗಾರ ನನ್ನನ್ನು ಇಟ್ಟಿದ್ರೋ ಆ ಬಿಡಾರದ ಹತ್ರ ಅಂದು ಜೋರು ಮಳೆ ಬಂತಂತೆ. ಆ ಬಿಡಾರದ ಹತ್ರ ಸುಮಧುರವಾದಂಥ ಸಂಗೀತ ಈ ಪಂಡಿತನಿಗೆ ಕೇಳಿಸ್ತಂತೆ. ಏನಿದು ಸಂಗೀತ ಅಂತ ಹೇಳಿ ಕಿಟಕಿಯಿಂದ ಹೊರಗೆ ನೋಡ್ತಾರಂತೆ. ಒಬ್ಬ ಮಳೆಯಲ್ಲೂ ಕೂಡ ಒಬ್ಬ ಬಾಲಕ ಸಂಗೀತ ಹಾಡ್ತಾ ಇದ್ದಾನಂತೆ. ಈ ಪಂಡಿತನಿಗೆ ಆ ಸಂಗೀತನೂ ಗೊತ್ತಿಲ್ಲ, ಅದರ ಇದು ಸಂಗೀತದ ಈ ಲಿರಿಕ್ಸ್ ಅಂತಾರಲ್ಲ ಅವು ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಹಾಡ್ತಾ ಇದ್ನಂತೆ. ಇವನಿಗೆ ಆಶ್ಚರ್ಯ ಆಗ್ಬಿಟ್ಟು ಹೋಗಿ ಕೇಳ್ತಾನಂತೆ, ಏನಪ್ಪ ಇಷ್ಟು ಚೆನ್ನಾಗಿ ಹಾಡ್ತೀಯಲ್ಲ, ಯಾರು ನಿನಗೆ ಹೇಳ್ಕೊಟ್ಟೋರು ಅಂತ ಕೇಳ್ತಾರಂತೆ. ಹೀಗೆ ನಮಗೆ ಗುರುಗಳಿದಾರಲ್ಲ ಅವರೇ ಹೇಳ್ಕೊಟ್ಟಿದ್ದು, ಅವ್ರು ಹೇಳ್ಕೊಡ್ಲಿಲ್ಲ, ಅವ್ರು ಹಾಡ್ತಾ ಇರ್ತಾರೆ, ನಾನು ಎಲ್ಲೋ ನಿಂತ್ಕೊಂಡು ಕೇಳ್ತಾ ಇರ್ತೀನಿ, ಅಷ್ಟರಲ್ಲೇ ಕಲ್ತ್ಕೊಂಡ್ಬಿಟ್ಟೆ ಅಂತ ಹೇಳ್ತಾನಂತೆ. ಬಾಬಾ ಬರೀ ಕೇಳಿಸ್ಕೊಂಡೇ ಇಷ್ಟು ದೊಡ್ಡ ವಿದ್ವಾಂಸ ನನಗೆ ಸಂಗೀತ ಹಾಡ್ತಾ ಇದೀಯಾ, ನೀನೇ ಇಷ್ಟು ಚೆನ್ನಾಗಿ ಹಾಡ್ತಾ ಇರ್ಬೇಕಾದ್ರೆ ನಿಮ್ಮ ಗುರುಗಳಿಂದ ಎಷ್ಟು ಚೆನ್ನಾಗಿ ಹಾಡ್ಬೋದು ಅಂತ ಹೇಳಿ ಅವನು ಇವರನ್ನು ಪರೀಕ್ಷೆ ಮಾಡೋದು ಸರಿ ಇಲ್ಲ ಅಂತ ಹೇಳಿ ರಾಜನಿಗೂ ಹೇಳ್ದೇನೆ ಹೇಳ್ದೆ ಕೇಳ್ದೇನೆ ಅವರು ಕಾಲು ಕಿತ್ತು ಬಿಟ್ರಂತೆ. ಹೀಗೆ ಭಗವಂತ ಭಕ್ತನ ಕಾಯವೇ ನನ್ನ ಕಾಯ ಅಂತ ತಿಳ್ಕೊಂಡು ಭಕ್ತರನ್ನ ರಕ್ಷಿಸ್ತಾ ಇದ್ದ ಭಗವಂತ. ಅಂತಹ ಕಾಯಕವನ್ನ ಮಾಡಿಕೊಂಡು ಶಿವಶರಣರು ಸದಾಕಾಲ ಸತ್ಯನಿಷ್ಠೆಯಿಂದ, ತತ್ವನಿಷ್ಠೆಯಿಂದ, ಭಕ್ತಿಯಿಂದ ಸನ್ಮಾರ್ಗದಲ್ಲಿ ದುಡಿತಾ ತಾವೂ ಜೀವನ ಮಾಡ್ತಾ ದಾಸೋಹ ಮಾಡ್ತಾ ಇಂತಹ ಅದರಲ್ಲೇನೆ ಕೈಲಾಸ ಅಂತ ಕಂಡು ಅದರಲ್ಲೇ ಒಂದು ಕಾಯಕದಿಂದ ಅವರು ಮುಕ್ತಿಯನ್ನ ಪಡಿತಾ ಇದ್ರು. ಇಂತಹ ಒಂದು ಸದ ಶರಣರ ನೆನಪು ನೆನಪು ಮಾಡಿಕೊಳ್ತಕ್ಕಂತಹ ಅವಕಾಶವನ್ನು ಮಾಡಿಕೊಟ್ಟಂತಹ ಅರುಣ್ ಕುಮಾರ್ ಅವರಿಗೂ ಮತ್ತು ಇಂತಹ ಶರಣರನ್ನ ಶರಣರ ವಿಷಯವನ್ನ ಹೇಳಿದಂತಹ ತಮಗೂ ಶರಣು ಶರಣಾರ್ಥಿಯನ್ನು ಸಲ್ಲಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಶರಣು ಶರಣಾರ್ಥಿ.
ಬೇಕಾದ.